ಹಾಂ ಅಮ್ಮ ನಮಸ್ಕಾರ.
ನಮಸ್ಕಾರ ಸರ್.
ತಾವು ಎಲ್ಲಿಂದ ಬಂದಿರೋದು? ಕೇರಳ ಅಲ್ಲ?
ಕೇರಳದಿಂದ.
ಕೇರಳದಲ್ಲಿ ಯಾವ ಪ್ಲೇಸ್ ಅಮ್ಮ?
ನಮ್ಮದು ಕೋಜಿಕೋಡ್ ಡಿಸ್ಟಿಕ್ ಸರ್.
ಓಕೆ, ಇಲ್ಲಿ ನಮ್ಮಲ್ಲಿ ಬಂದು ಎಷ್ಟು ದಿನ ಆಯಿತು ಬಂದೋಗಿ?
ಸುಮಾರು ಒಂದು 8 ತಿಂಗಳಾಗಿರ್ಬೋದು ಸರ್.
ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ಮೆಡಿಸಿನ್ ತೊಗೊಂಡಿದ್ರಿ ಹೌದಾ?
ತಗೊಂಡಿದ್ದೀನಿ.
ಏನು ತೊಂದರೆ ತೊಗೊಂಡಿರಿ?
ಗ್ಯಾಸ್ಟ್ರಿಕ್ ಪ್ರಾಬ್ಲಮಿಗೆ ತಗೊಂಡಿದ್ದೆ.
ಗ್ಯಾಸ್ಟ್ರಿಕ್ ಅಂದರೆ ಏನಾಗ್ತಾ ಇತ್ತು?
ಎದೆ ಉರಿ, ಕೈಕಾಲು ಉರಿ, ಆಮೇಲೆ ಗಂಟ್ಲಲ್ಲಿ ಹುಳಿ, ಒಂಥರ ತಿಂದಿದ್ದು ವಾಪಸ್ ಬರೋ ಥರ ಆಗ್ತಿತ್ತು.
ಹ್ಞೂ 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 ಎಷ್ಟು ವರ್ಷಗಳಿಂದ ಪ್ರಾಬ್ಲಮ್ ಇತ್ತಮ್ಮ?
ಸೊ ತುಂಬ ದಿವಸದಿಂದ ಇತ್ತು ಸರ್, ಒಂದು 2-3 ವರ್ಷದಿಂದ.
2-3 ವರ್ಷದಿಂದ ಪ್ರಾಬ್ಲಮ್ ಇತ್ತು. ಆಮೇಲೆ ನಮ್ಮಲ್ಲಿ ಮೆಡಿಸಿನ್ ತಗೊಂಡು ಹೋದ್ಮೇಲೆ ಏನೂ ಪ್ರಯೋಜನ ಆಗಲಿಲ್ವ ನಿಮಗೆ?
ತುಂಬ. ಏ ಆಯಿತು ಸರ್, <laughs> ನಾನೀಗ ಹುಷಾರಾಗಿದ್ದೀನಿ.
ಹಾಂ,
ನಂಗೆ ಇಲ್ಲಿ ತುಂಬ ನೋವು ಬರ್ತಿತ್ತು ಗ್ಯಾಸ್ಟ್ರಿಕ್ ಇದ್ದಾಗ.
ಹ್ಞೂ
ಈಗ ಈ ನೋವೇನಿಲ್ಲ, ಈಗ ಆರಾಮಿದ್ದೀನಿ.
ಆರಾಮಿದ್ದೀರಲ್ಲ?
ಹ್ಞೂ,
ಈಗ ಊಟ ಎಲ್ಲ ಚೆನ್ನಾಗಿ ಮಾಡ್ತೀರಾ?
ಚೆನ್ನಾಗಿ ಮಾಡ್ತೀನಿ.
ದಪ್ಪ ಆಗಿದ್ದೀರಾ ಅಲ್ವಾ?
<laughs> Thank you ಸರ್. ದಪ್ಪ ಆಗಿದ್ದೀನಿ, ಕಲರ್ ಬಂದಿದ್ದೀನಿ.
ಕಲರ್ ಬಂದಿದ್ದೀರಾ, ಕರೆಕ್ಟ್ ಅಲ್ವಾ?
ಹಾಂ, ಖುಷಿ ಇದೆ ಸರ್.
ಓಕೆ, ಖುಷಿ ಇದೆಯಲ್ಲ? ಸೈಡ್ ಎಫೆಕ್ಟ್ ಏನಾರ ನಮ್ಮ medicine ಏನಿಲ್ಲಲ್ಲ?
No side effect sir, ಧೈರ್ಯವಾಗಿ ಯೂಸ್ ಮಾಡ್ಬೋದು.
ಓಕೆ. ಆಮೇಲೆ ಇವತ್ತು ಬಂದಿದ್ದು ಕಾರಣ ಮಕ್ಕಳಾಗಿಲ್ಲ, ಅದಕ್ಕೆ ಸಂಬಂಧ ತೋರಿಸ್ಬೇಕು ಅಂತ, ಹೌದಲ್ಲ?
ಮಕ್ಕಳು. ಹ್ಞೂ,
ಫೈಬ್ರಾಯ್ಡ್ ಆಗಿದೆ ಅಂತ ಹೇಳಿದ್ದಾರೆ ಅಲ್ವಾ?
ಆಗಿದೆ. ಹ್ಞೂ, ಅದೇ ಸರ್.
ಇದು ನಿಮ್ಮ ರಿಪೋರ್ಟ್ ತಾನೇ? ಇದೆ ನಿಮ್ಮ ರಿಪೋರ್ಟ್ ಅಲ್ವಾ? ಇದ್ರ ಸಂಬಂಧ ತೋರಿಸ್ಕೊಳಕ್ಕೆ ಬಂದಿದ್ದೀರಿ ಅಲ್ವಾ?
ಹ್ಞೂ ಸರ್.
ಓಕೆ ಅಮ್ಮ, ಆಯಿತು, ನೋಡೋಣ. ಅದಕ್ಕೂ ಸಂಬಂಧಪಟ್ಟಂಗೆ ಮೆಡಿಸಿನ್ಸ್ ಕೊಡೋಣಂತೆ, ಮಿಕ್ಕಿದ್ದೆಲ್ಲ ದೈವೇಚ್ಛೆ.
ಸರಿ ಸರ್.
ಓಕೆ, ಕರೆಕ್ಟಾ?
ಹ್ಞೂ, ಓಕೆ ಸರ್.
ನೀವು ಮಲಯಾಳಮಲ್ಲಿ ಹೇಳಿ, ಮುಂಚೆ ಗ್ಯಾಸ್ಟ್ರಿಕ್ ತೋರ್ಸಕ್ಕೆ ಬಂದಿದ್ರಲ್ಲ?
ಅಯ್ಯೋ.
ಓಕೆ, ಹೇಗಿದ್ದಾರೆ ಈಗ ಅಷ್ಟೇ ಹೇಳ್ರಿ.
ಮಲಯಾಳಂ.
ಮಲಯಾಳಮಲ್ಲಿ ಈಗ ಹೇಗಿದ್ದಾರೆ ಅವರು? ಚೆನ್ನಾಗಿದ್ದಾರಾ?
ಚೆನ್ನಾಗಿ.
ಮಲಯಾಳಮಲ್ಲಿ ಹೇಳಿ ಅಂತ ಹೇಳ್ತಿರೋದು.
ಸುಗಾಯಿರ್ಕಿನ ಅಂದರು.
ಸುಗೈರಿ?
ಸುಗಾಯಿರ್ಕಿನ.
ಸುಖമായിരിക്കണം.
ಹಾಂ, ಅದು ಮಲಯಾಳಂ ಅದು. ಓಕೆ, ಆಯಿತು, thank you, ಒಳ್ಳೆಯದಾಗಲಿ.
Okay sir.